ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟನ್ನು ಹೇಗೆ ಸುಲಭವಾಗಿ ನೀರಿನಲ್ಲಿ ಬೆಳೆಸ್ಬೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟನ್ನು ಮಣ್ಣಿನಲ್ಲಿ ಹೇಗೆ ನೆಟ್ಟು ನಾವು ಬೆಳೆಸೋದು ಅಂತ ಹೇಳಿಕೊಟ್ಟಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟನ್ನು ಯಾವ ರೀತಿ ಸುಲಭವಾಗಿ ನೀರಿನಲ್ಲಿ ಸಹ ಬೆಳೆಸ್ಬೋದು ಅಂತ ಹೇಳ್ತೇನೆ. ಇದೀಗ ನಾವು ನೀರಿನಲ್ಲಿ ಮೂರು ಜಾತಿಯ ಮನಿ ಪ್ಲ್ಯಾಂಟನ್ನು ನೀರಿನಲ್ಲೇ ಇಟ್ಟು ಬೇರು ಬರಿಸಿದಂಥದ್ದು. ಮನಿ ಪ್ಲ್ಯಾಂಟನ್ನು ರೀಪೋರ್ಟ್ ಮಾಡುವಾಗ ಗಿಡ ಎಲ್ಲಾದರೂ ಸತ್ತೋದ್ರೆ ಅಂತ ಹೇಳಿ ಸೇಫರ್ ಸೈಡಿಗೆ ಈ ಗಿಡವನ್ನು ನಾನು ಕಟ್ಟಿಂಗ್ಸ್ ಮಾಡಿಬಿಟ್ಟು ಒಂದು ಪ್ಲಾಸ್ಟಿಕ್ ಇದರಲ್ಲಿ ಹಾಕಿ ನೀರನ್ನು ಹಾಕಿ ಅದರಲ್ಲಿ ನಾನು ಮನಿ ಪ್ಲ್ಯಾಂಟನ್ನು ಮಾಡಿದಂಥದ್ದು. ಅದರಲ್ಲಿ ನಾನು ಇವಾಗ ತೋರಿಸ್ತೇನೆ ನಿಮಗೆ ಬೇರೆಷ್ಟು ಚಂದ ಬಂದಿದೆ ಅಂತ ಹೇಳಿ. ಉಳಿದ ಕಟ್ಟಿಂಗ್ಸನ್ನು ನಾನು ಒಂದು ಸೆಟ್ ಕಟ್ಟಿಂಗ್ಸನ್ನು ಡೈರೆಕ್ಟಾಗಿ ಸುಟ್ಟ ಮಣ್ಣು, ಗೊಬ್ಬರದ ಹುಡಿ ಹಾಗೆಯೇ ಮರಳನ್ನು ಸೇರಿಸಿ ಮಾಡಿದಂತಹ ಮಿಶ್ರಣದಲ್ಲಿ ನಾವು ನೆಟ್ಟಂಥದ್ದು. ಇದೀಗ ನಾನು ತೋರಿಸ್ತಾ ಇರೋದು ನೀರಿನಲ್ಲಿ ಹಾಕಿದ್ದು ಎಷ್ಟು ಚಂದ ಬೇರು ಬಂದಿದೆ ಅಂತ ಹೇಳಿ ಈಗ ತೋರಿಸ್ತೇನೆ ನಾನು. ಇದು ಸಣ್ಣ ಜಾತಿಯ moneyplant, ದೊಡ್ಡ ಎಲೆಗಳಾಗುವುದಿಲ್ಲ ಇಲ್ಲಿ, ಅಷ್ಟೇ ಸಣ್ಣ ಆಗುವಂಥದ್ದು. ಬೇರು ನೋಡಿ ಅಂತ ಎಷ್ಟು ಚಂದ ಬಂದಿದೆ. ನಾನು ಹಾಕುವಾಗ ಬೇರೆ ಇರಲಿಲ್ಲ, ಖಾಲಿ ಒಂದು ಕಟ್ಟಿಂಗ್ಸನ್ನು ಮಾತ್ರ ಹಾಕಿದಂಥದ್ದು. ಎಷ್ಟು ಬೇರು ಬಂದಿದೆ ನೋಡಿ. ಇದೀಗ ನಾನು ಸಾಧಾರಣ ಒಂದು ತಿಂಗಳಾಯಿತು ಸೇಫರ್ ಸೈಡಿಗೆ ಅಂತ ಹೇಳಿ ನಾನು ಇದನ್ನು ನೀರಿನಲ್ಲಿ ಬೆಳೆಸಿದಂಥದ್ದು. ಇದು ನೀರಲ್ಲಿ ಸಹ ಅಷ್ಟೇ ಚಂದ ಬೇರನ್ನು ಕೊಡ್ತದೆ, ಹಾಗೆ ಇದು ಬೆಳೀತದೆ. ನಾವಿದನ್ನು ನೀರಿನಲ್ಲಿ ಸಹ ಇಟ್ಟು ಇದನ್ನು ಬಳ್ಳಿ ಮಾಡಿ ಹೀಗೆ ಬಿಟ್ಟದ್ದು ಸಹ ಉಂಟು. ಈ ನೀರಿಗೆ ನಾನು ಎಂತ ಸಹ ಹಾಕಲಿಲ್ಲ. ಇದಕ್ಕೆ ಬೇಕಾದರೆ ಅಲೋವೆರಾ ಜೆಲ್ ಉಂಟಲ್ಲ, ಅದನ್ನು ನಾವು ಹಾಕ್ಬೋದು. ಆವಾಗ ಬೇಗ ರೂಟೆಲ್ಲ ಬೇಗ ಬರ್ತದೆ. ಯಾಕಂತ ಹೇಳಿದರೆ ಅದು ರೂಟಿಂಗ್ ಹಾರ್ಮೋನ್ ಆಗಿದ್ದರಿಂದ ಬೇರನ್ನು ಬೇಗ ಕೊಡಲಿಕ್ಕೆ ಅದು ಸಹಾಯ ಮಾಡ್ತದೆ. ನಾನಿದನ್ನು 2 ದಿನಕ್ಕೊಮ್ಮೆ ನೀರನ್ನು ಚೇಂಜ್ ಮಾಡ್ತೇನೆ. ಯಾಕಂತ ಹೇಳಿದರೆ ನೀರನ್ನು ಚೇಂಜ್ ಮಾಡಲಿಲ್ಲ ಅಂದರೆ ಅದರಲ್ಲಿ ಹುಳಗಳು ಉತ್ಪತ್ತಿ ಆಗ್ತದೆ. ಅದಕ್ಕೋಸ್ಕರ ನಾನು ನೀರನ್ನು ಚೇಂಜ್ ಮಾಡ್ತಾ ಇರ್ತೇನೆ. ಎಷ್ಟು ಬೇರು ಬಂದಿದೆ ಅಂತ ನೋಡಿ. ಇದೊಂದು ಸ್ವಲ್ಪ ದೊಡ್ಡ ದೊಡ್ಡ ಜಾತಿಯ ಎಲೆಯ moneyplant ಇದು. ತುಂಬ ಬೇರು ಬಂದಿದೆ ಇದರಲ್ಲಿ. ಇದೀಗ ಇಷ್ಟು ದೊಡ್ಡ ಆಗಿದೆ, ಒಂದು ತಿಂಗಳು ಕಳೀತು, ಇಷ್ಟು ದೊಡ್ಡಾಗಿ ಇಷ್ಟು ಬೇರು ಸಹ ಬಂದಿದೆ ಇದರಲ್ಲಿ. ಬೆಳಿಗ್ಗೆ ಮತ್ತು ಸಂಜೆ ಬೀಳುವಂತಹ ಬಿಸಿಲಿನ ಜಾಗದಲ್ಲಿ ನಾನಿದನ್ನು ಇಟ್ಟಂಥದ್ದು. ಮನಿ ಪ್ಲ್ಯಾಂಟನ್ನು ಮನೆಯಲ್ಲಿ ಯಾಕೆ ನೆಡೋದು ಅಂತ ಹೇಳಿದರೆ, ಮನೆಯಲ್ಲಿ ಯಾವ ರೀತಿ ಹಣದ ಹರಿವು ಉಂಟು ಅಂತ ಹೇಳಿ ನಮಗೆ ಗೊತ್ತಾಗಲಿಕ್ಕೋಸ್ಕರ. moneyplant ಎಲ್ಲಾದರೂ ಚೆನ್ನಾಗಿ ಅಬ್ಬರವಾಗಿ ಬೆಳೀತು ಅಂತ ಹೇಳಿದರೆ ಆಗ ಆ ಮನೆಯಲ್ಲಿ ಹಣದ ಸಮಸ್ಯೆ ಇಲ್ಲ, ಹಣದ ಹರಿವು ಉಂಟು ಅಂತ ಅರ್ಥ. ಈಗ ಆ moneyplant ಎಲ್ಲಾದರೂ ಹಾಳಾಯಿತು ಅಂತಂದರೆ ಅಲ್ಲಿ ಹಣದ ಸಮಸ್ಯೆ ಉಂಟು ಅಂತ ಹೇಳಿ ಗುರುತಿಸಲಿಕ್ಕೋಸ್ಕರ ಈ ಮನಿ ಪ್ಲ್ಯಾಂಟನ್ನು ಮನೆಯಲ್ಲಿ ನೆಡುವಂಥದ್ದು. ಹಾಗಾಗಿ ಅಲ್ಲಿ ಯಾವುದಾದ್ರೂ ಎಲೆಗಳು ಹಳದಿ ಆಯಿತು ಅಂತಂದರೆ ಅಂತಹ ಎಲೆಗಳನ್ನು ತೆಗೆದು ಆ ಗಿಡವನ್ನು ಚೆನ್ನಾಗಿ ಬೆಳೆಸಬೇಕು. ಹಾಗೆ ನೆಡುವಾಗ ಸಹ ಹಾಗೆ ಮನಿ ಪ್ಲ್ಯಾಂಟನ್ನು ಆಗ್ನೇಯ ದಿಕ್ಕಿಗೆ ನೆಡುವಂಥದ್ದು, ಅದನ್ನು ಈಶಾನ್ಯ ದಿಕ್ಕಿನಲ್ಲಿ ಅದನ್ನು ನೆಡಬಾರ್ದು ಅಂತ ಹೇಳಿ ಹೇಳ್ತಾರೆ.
ಮನಿ ಪ್ಲ್ಯಾಂಟನ್ನು ಕದ್ದು ತಂದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ನನಗದು ಗೊತ್ತಿಲ್ಲ. ಇದು ನಾವು ಕೇಳಿಬಿಟ್ಟೆ ಒಂದು ಕಟ್ಟಿಂಗ್ಸನ್ನು ಬೇರೆಯವರ ಕೈಯಿಂದ ಕೇಳಿಬಿಟ್ಟು ಇದನ್ನು ತಂದು ನಾವು ನೆಟ್ಟಂಥದ್ದು. ಈ ಗಿಡವನ್ನು ಕದ್ದುಕೊಂಡು ಹೋಗಿ ಅದನ್ನು ಮನೆಯಲ್ಲಿ ನೆಟ್ಟರೆ ಒಳ್ಳೆಯದು ಅಂತ ಹೇಳುವುದನ್ನು ನಾನು ಕೇಳಿದ್ದೇನೆ. ಮನಿ ಪ್ಲ್ಯಾಂಟಿನ ಬುಡದಲ್ಲಿ ಅಮೂಲ್ಯವಾದಂತಹ ವಸ್ತುವನ್ನು ಬಚ್ಚಿಟ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಾವು ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಎತ್ತರಕ್ಕೆ ಹೇಗೆ ಬಿಟ್ಟಿದ್ದೇವೆ ಅಂತ ಹೇಳಿದರೆ, ಒಂದು ದೊಡ್ಡ ಕೋಲನ್ನು ಆಧಾರವಾಗಿ ಇಟ್ಟುಕೊಂಡು ಅದಕ್ಕೆ ಸುತ್ತಲೂ ನಾವು ತೆಂಗಿನ ನಾರುಂಟಲ್ಲ ಅದನ್ನು ನಾವು ಕಟ್ಟಿದ್ದೇವೆ. ಅದನ್ನು ಹಗ್ಗವನ್ನು ಬಳಸಿಕೊಂಡು ನಾವು ಅದನ್ನು ಕಟ್ಟಿದ್ದೇವೆ. ಆಮೇಲೆ ಈ ಮನಿ ಪ್ಲ್ಯಾಂಟನ್ನು ಅದಕ್ಕೆ ಹತ್ತಲಿಕ್ಕೆ ಬಿಟ್ಟಿದ್ದೇವೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ಮನಿ ಪ್ಲ್ಯಾಂಟಿನ ಬೇರುಗಳು ಆ ನಾರಿನಲ್ಲಿ ಹಿಡ್ಕೊಂಡು ಆವಾಗ ಅದು ನೇರವಾಗಿ ಮೇಲಕ್ಕೆ ಬೆಳೀತದೆ. ತೆಂಗಿನ ನಾರಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇರೋದ್ರಿಂದ ಆ ಮನಿ ಪ್ಲ್ಯಾಂಟಿಗೆ ತುಂಬ, ಅಂದರೆ ದಿನ ನೀರು ಹಾಕಿಲ್ಲ ಅಂದರೂ ಕೂಡ ಅದು ನಡೀತದೆ, ಗಿಡ ಚೆನ್ನಾಗಿಯೇ ಬೆಳೀತದೆ. ಇದೀಗ ನಾನು ಸ್ಟಾರ್ಟಿಂಗಲ್ಲಿ ಕಟಿಂಗ್ಸನ್ನು ನೀರಿನಲ್ಲಿ ಇಟ್ಟು ಸೇಫರ್ ಸೈಡಿಗೆ ಅಂತ ಹೇಳಿ ನಾನಿದನ್ನು ಬೆಳೆಸಿದಂಥದ್ದು. ಇದರಲ್ಲಿ ಮೂರು ಜಾತಿಯ ಮನಿ ಪ್ಲ್ಯಾಂಟನ್ನು ನೀವೇ ನೋಡ್ಬೋದು, ನಾನು ಆಲ್ರೆಡಿ ತೋರಿಸಿದ್ದೇನೆ. ನರ್ಸರಿಯಲ್ಲಿರ್ಬೋದು, ಹೊರಗಡೆ ಗಾರ್ಡನ್ಸ್ಗಳಲ್ಲಿರ್ಬೋದು, ಮನಿ ಪ್ಲ್ಯಾಂಟಿಗೆ ಒಳ್ಳೆ ಅದಕ್ಕೆ ರೇಟ್ ಉಂಟು. ಮನೆಯಲ್ಲಿ ಸಹ ತಂದು ನೆಡೋದಾದರೆ ಅದಕ್ಕೆ ಅದರದ್ದೇ ಕ್ರಮ ಉಂಟು. ಸೊ ಅದನ್ನು ನಾವು ಪಾಲಿಸಬೇಕಾಗ್ತದೆ. ಇದನ್ನು ನಾವು ನೆಕ್ಸ್ಟ್ ಮಣ್ಣಿನಲ್ಲಿ ನೆಟ್ಟಂಥದ್ದು. ಮಣ್ಣಿನಲ್ಲಿ ನೆಟ್ಟದನ್ನು ನಾನು ಈಗ ತೋರಿಸ್ತೇನೆ. ಇದೀಗ ನಾವು ಮಣ್ಣಿನಲ್ಲಿ ನೆಟ್ಟದ್ದು, ನಾನು ಇದನ್ನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಅಲ್ಲಿ ನೋಡಿ ಅಂತ ಸೈಡಲ್ಲಿ ನಾರನ್ನು ನಾವು ಕೋಲಿಗೆ ಕಟ್ಟಿದ್ದು, ಅಂದರೆ ಹಗ್ಗವನ್ನು ಬಳಸಿಕೊಂಡು ನಾರನ್ನು ಕಟ್ಟಿದ್ದೇವೆ. ಅದರಲ್ಲಿ ಬೇರು ಹಿಡಿದಿಟ್ಟುಕೊಂಡು ಅದು ಮೇಲಕ್ಕೆ ನೇರವಾಗಿ ಹೋಗುವಂಥದ್ದು. ಇದಕ್ಕೆ ಏನಿಲ್ಲ, ನಾವು ಮಣ್ಣು, ಸುಟ್ಟ ಮಣ್ಣದೇ ಹೇಳಿದೆಲ್ಲ ಅದನ್ನೇ ಮಿಶ್ರಣ ಮಾಡಿ ನೆಟ್ಟಂಥದ್ದು. ಗಿಡ ಚೆನ್ನಾಗಿ ಬೆಳೀತದೆ. ನೀರನ್ನು ಒಣಗಿದಾಗ ಇದಕ್ಕೆ ಹಾಕಬೇಕಾಗ್ತದೆ. ಎಲೆಗಳು ಹಳದಿಯಾದರೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಹುಳ ಬಂತು ಅಂತಂದರೆ ಏನಿಲ್ಲ, ನಾವು ನೀಮ್ ಆಯಿಲ್ ಉಂಟಲ್ಲ ಅದನ್ನು ನೀರಿಗೆ ಹಾಕಿ ಮಿಶ್ರಣ ಮಾಡಿ ಸ್ಪ್ರೇ ಮಾಡ್ತೇವೆ. ಅಥವಾ ನಮ್ಮ ಮನೆಯಲ್ಲಿ ಕಹಿಬೇವಿನ ನಮ್ಮ ಮರ ಉಂಟು, ಹಾಗೆ ಅದರ ಎಲೆಗಳನ್ನು ನಾವು ಯೂಸ್ ಮಾಡಿಕೊಂಡು, ಅಂದರೆ ಕುದಿಸಿ ಅದನ್ನು ನಾವು ಡೈಲ್ಯೂಟ್ ಮಾಡಿ ನೀರನ್ನು ನಾವು ಅದನ್ನು ಸ್ಪ್ರೇ ಮಾಡ್ತೇವೆ. ಸೊ ಇವತ್ತಿನ ವಿಡಿಯೋ ನಾನು ಮನಿ ಪ್ಲ್ಯಾಂಟನ್ನು ನೀರಿನಲ್ಲಿ ಹೇಗೆ ಬೆಳೆಸೋದು ಅಂತ ಹೇಳಿ ತೋರಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.